ದಲಿತ ಸಮಾಜ ಸಮಿತಿ ದಾಸನ್ಪುರ ಹೋಬಳಿಯಲ್ಲಿ ಇಂದು ಭಾರತದ ಸಂವಿಧಾನ ದಿನಾಚರಣೆ ಆಚರಣೆ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಸ್ವಾಮೀಜಿಗಳಾದ ಪಾಲನಹಳ್ಳಿ ಸಿದ್ದರಾಜೂರವರು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾ ಮೂರ್ತಿರವರು ಮಾಜಿ ಕೇಂದ್ರ ಸಚಿವರಾದ ನಾರಾಯಣಸ್ವಾಮಿರವರು ಎಐಬಿ ಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು ಮಾಕಾಳಿ ಹಿರಿಯ ಮುಖಂಡರಾದ ರವಿರವರು ದಲಿತ ಮುಖಂಡರಾದ ರಾಮಪ್ಪ ರವರು ಹಿರಿಯ ದಲಿತ ಮುಖಂಡರಾದ ಡಾಕ್ಟರ್ ರವರು ಪರಮೇಶಿ ಈರಣ್ಣ ದುಂಡವಯ್ಯ ಹಾಗೂ ಆಯೋಜಕರಾದ ದಲಿತ ಸಮಾಜ ಸಮಿತಿ ಅಧ್ಯಕ್ಷರಾದ ಸೋಮಶೇಖರ್ ಅವರು ಹಾಗೂ ಇನ್ನು ಅನೇಕ ಮುಖಂಡರುಗಳು ಉಪಸ್ಥಿತರಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಸಿರು ಕ್ರಾಂತಿಯ ಹರಿಕಾರ ಹಾಗೂ ಚಕ್ರಾಮ ಪಾದಗಳಿಗೆ ಏನು ಇವತ್ತು ಗಣರಾಜ್ಯೋತ್ಸವ ಎಪ್ಪತ್ತೇಳನೇ ಸಂವಿಧಾನ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ ಈ ಸಂವಿಧಾನ ದಿನಾಚರಣೆಯನ್ನ ನಾವು ಸಂವಿಧಾನವನ್ನು ಅವರ ಅವರವರು ಬಹಳ ಚಿಂತನೆಗಳನ್ನ ಮಾಡ್ತಾರೆ ಯುರೋಪ್ಗೆ ಹೋಗ್ತಾರೆ ಸಂವಿಧಾನವನ್ನು ಬಳಸೋ ಅಲ್ಲಿ ಸಂವಿಧಾನ ಸಂವಿಧಾನವನ್ನು ಬಂದಂತಹ ಸಂವಿಧಾನ ತಜ್ಞರಾದ ಐವತ್ತೆಸಿರನ್ನ ಸಂವಿಧಾನವನ್ನು ಸಭೆಯ ಮಹಾಸೇಬ್ಬ ಅಂಬೇಡ್ಕರ್ ತೋರಿಸಿರ್ತಾರೆ ಆದ್ರೂ ಕೂಡ ವರ್ಷದಿಂದ ಮಹಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ಕಾರ್ಯಗಳಿಗೆ முஸ்லிம் ஆட எட்டு வர்ஷ் நூறு அறுவது வர்ஷ i is ಒಂದರೂ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಇನ್ನು ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತೆರಡರವರೆಗೂ ಕೆಲವು ಬಗ್ಗೆ ಸಂವಿಧಾನದಲ್ಲಿ ಬಲಿಷ್ಠವಾದ ಅತ್ಯಂತ ಮಾನವೀಯ ಸಂವಿಧಾನ ಇಂಥ ಒಂದು ಸಂವಿಧಾನವನ್ನು ಉಳಿಸಿಕೊಳ್ಳೋದಕ್ಕೆ ಈ ದೇಶವನ್ನು ಕಡೆದಂತರು ಈ ದೇಶ ಉಳಿಸಿದಂತವರು ಇವರಿಗೆ ಎಲ್ಲವೇ ಜವಾಬ್ದಾರಿಯಾಗಿದೆ

el otro si pierde la a la montaña. de so